ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಮಂಗಳವಾರದ ಸಂಚಿಕೆಯಲ್ಲಿ ಮದುವೆ ಜವಳಿಯನ್ನ ಖರೀದಿ ಮಾಡಿ ಸುಬ್ಬು ಜೊತೆ ಪ್ರೀ ವೆಡ್ಡಿಂಗ್ ಶೂಟ್ಗೆ ಹೋದ ಶ್ರಾವಣಿಗೆ ಅಲ್ಲೊಂದು ದೊಡ್ಡ ಆಘಾತನೇ ಕಾದಿತ್ತು. ಸುಬ್ಬು ಜೊತೆ ನನ್ನ ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದೆ ಅಂತ ಆಕಾಶದಲ್ಲಿ ತೇಲಾಡ್ತಾ ಇದ್ದ ಶ್ರಾವಣಿಗೆ ಅಲ್ಲಿ ದೊಡ್ಡ ಶಾಕೇ ಕಾದಿತ್ತು. ಫೋಟೋಶೂಟ್ ನಡೆಯೋ ಜಾಗಕ್ಕೆ ಹೋದಾಗ ಸುಬ್ಬುಗೆ ರೆಡಿ ಆಗುವಂತ ಶ್ರಾವಣಿ ಹೇಳ್ತಾಳೆ. ಆಗ ಸುಬ್ಬು, ನಾನ್ಯಾಕೆ ಮೇಡಮ್ ರೆಡಿ ಆಗ್ಬೇಕು, ನೀವು ರೆಡಿ ಆಗಿ ಅಂತ ಅವಳನ್ನ ಕಳಿಸ್ತಾನೆ. ಶ್ರಾವಣಿಗೆ ಸುಬ್ಬು ಯಾಕೆ ರೆಡಿ ಆಗ್ತಾ ಇಲ್ಲ ಅಂತ ಅನುಮಾನದಲ್ಲೇ ಅವಳು ರೆಡಿಯಾಗಿ ಬರ್ತಾಳೆ. ಅದಾದ್ಮೇಲೆ ಫೋಟೋಗ್ರಾಫರ್ ಪೋಸ್ ಕೊಡೋಕೆ ಹೇಳಿದಾಗ ಸುಬ್ಬು, ಮದ್ಮಗನೇ ಇನ್ನೂ ರೆಡಿ ಆಗಿಲ್ಲ, ನಾನೊಬ್ಳೆ ಪೋಸ್ ಕೊಡೋದು ಅಂತ ಪ್ರಶ್ನೆ ಮಾಡ್ತಾಳೆ. ಆಗ ಸುಬ್ಬು, ಮದುಮಗ ಯಾಕೆ ಮೇಡಮ್ ರೆಡಿ ಆಗಿಲ್ಲ, ಅಲ್ಲಿ ನೋಡಿ ಅಂತ ಆ ಕಡೆ ಕೈ ತೋರಿಸ್ತಾನೆ. ಆಗ ಅಲ್ಲಿಂದ ಮದನ್ ಮದುಮಗನ ಗೆಟಪ್ ಅಲ್ಲಿ ಬರ್ತಾ ಇರ್ತಾನೆ. ಅವನ್ನ ನೋಡಿದ ಶ್ರಾವಣಿಗೆ ದಿಕ್ಕೇ ತೋಚದಂತಾಗಿ ಸಿಡಿ ಬಡ್ದಂತಾಗುತ್ತೆ. ಅವನ್ ಯಾಕೆ ಇಲ್ಲಿಗೆ ಬರ್ತಾ ಇದ್ದಾನೆ ಅಂತ ಅವಳಿಗೆ ಅರ್ಥನೇ ಆಗೋದಿಲ್ಲ. ಏನ್ ಮಾಡ್ಬೇಕು ಅಂತ ಕೂಡ ಗೊತ್ತಾಗದೆ ಫೋಟೋಗ್ರಾಫರ್ ಸ್ಮೈಲ್ ಅಂತ ಹೇಳ್ತಾ ಇದ್ರು ಅವಳು ನಗದೇನೆ ತುಂಬಾ ಯೋಚನೆಯಲ್ಲಿ ಮುಳುಗಿ ಹೋಗಿರ್ತಾಳೆ. ಅಷ್ಟೊತ್ತಿಗೆ ಮದನ್ ಸುಬ್ಬು ಹತ್ರ ಕಾರಲ್ಲಿ ಮದ್ವೆ ಇನ್ವಿಟೇಷನ್ ಇದೆ ತಗೊಂಡ್ ಬಾ ಅಂತ ಹೇಳಿ ಅವನ್ನ ಕಳಿಸ್ತಾನೆ. ಆ ಕ್ಷಣದವರೆಗೂ ತಾನು ಮದ್ವೆ ಆಗ್ತಾ ಇರೋದು ಸುಬ್ಬುನೇ ಅಂತ ಕನಸು ಕಾಣ್ತಿದ್ದ ಶ್ರಾವಣಿಗೆ ಮದನ್ ಮದ್ವೆ ಕಾಗದ ತೋರಿಸ್ತಾನೆ. ಅದರಲ್ಲಿ ಮದನ್ ಮತ್ತು ಶ್ರಾವಣಿ ಅಂತ ಬರೆದಿದ್ದನ್ನ ನೋಡಿ ಅವಳು ಪೂರ್ತಿಯಾಗಿ ಕುಸ್ದೆ ಹೋಗ್ತಾಳೆ. ತನ್ನ ಮದ್ವೆ ನಡೀತಾ ಇರೋದು ಸುಬ್ಬು ಜೊತೆ ಅಲ್ಲ, ಮದನ್ ಜೊತೆಗೆ ಅನ್ನೋ ಘೋರ ಸತ್ಯ ಅವಳಿಗೆ ಆಗ ಗೊತ್ತಾಗುತ್ತೆ. ಸುಬ್ಬುಗೆ ಅವ್ರು ಯಾಕೆ ಇಷ್ಟೊತ್ತರೆಗೂ ಖುಷಿ ಖುಷಿಯಾಗಿದ್ರು, ಇವಾಗ ಯಾಕೆ ಡಲ್ಲಾದ್ರು ಅಂತ ಗೊಂದಲ ಮೂಡೋಕೆ ಶುರುವಾಗುತ್ತೆ. ಫೋಟೋಶೂಟ್ ಮುಗಿಸಿ ಅಳ್ತಾ ಮನೆಗೆ ಓಡಿ ಬರೋ ಶ್ರಾವಣಿಗೆ ತಾನು ಎಲ್ಲಿ ಮೋಸ ಹೋದೆ, ತನ್ನ ಮದ್ವೆ ಹೇಗೆ ಮದನ್ ಜೊತೆ ಫಿಕ್ಸ್ ಆಯ್ತು ಅನ್ನೋದನ್ನ ಯೋಚನೆ ಮಾಡ್ತಾ ಅವಳು ಎಲ್ಲಿ ಮೋಸ ಆಯ್ತು, ಅವಳು ಎಲ್ಲಿ ತಪ್ಪಾಗಿ ತಿಳ್ಕೊಂಡು ಅನ್ನೋದನ್ನೆಲ್ಲ ಅವಳು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ತಾನೇ ಇಲ್ಲದನ್ನೆಲ್ಲ ಕಲ್ಪಿಸ್ಕೊಂಡು ಯಾರು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ದೆ ನನ್ನ ಬಾಳಿಗೆ ನಾನೇ ಬೆಂಕಿ ಇಟ್ಕೊಂಡ್ಬಿಟ್ಟೆ, ನನ್ನ ಭಾವನೆಗಳಿಗೆ ನಾನೇ ರೆಕ್ಕೆ ಕೊಟ್ಬಿಟ್ಟೆ ಅಂತ ಯೋಚನೆ ಮಾಡಿ ಇನ್ನೊಂದಷ್ಟು ದುಃಖದಿಂದ ಅವಳು ಅಳ್ತಾ ಮಲ್ತಾಳೆ. ಅಷ್ಟೊತ್ತಿಗೆ ಮಗಳೇ ಶ್ರಾವಣಿ ಕಂದಮ್ಮ ಅಂತ ಯಾರೋ ಕರೆದ ಹಾಗಾಗುತ್ತೆ. ಶ್ರಾವಣಿಗೆ ಎಲ್ಲೋ ಯಾರೋ ಕರೀತಿದ್ದಾರೆ ಅಂತ ನೋಡಿದಾಗ ಅಲ್ಲಿ ಅವಳೆದುರು ಅಮ್ಮ ಬಂದು ನಿಂತಿರ್ತಾರೆ. ಮಗಳೇ ಕಂದಮ್ಮ ಅಂತ ಅಮ್ಮ ಕರೆಯೋದನ್ನ ನೋಡಿ ಆರಂಭದಲ್ಲಿ ಅವಳಿಗೆ ಆಶ್ಚರ್ಯ ಆಗುತ್ತೆ. ಓಡಿ ಹೋಗಿ ಅಮ್ಮನ್ನ ತಪ್ಕೊಳ್ತಾಳೆ. ಅಮ್ಮ, ನೀನ್ ನಿಜವಾಗ್ಲೂ ಬಂದಿದ್ಯಾ ಅಂತ ಶ್ರಾವಣಿ ಅಮ್ಮನ್ನ ಪ್ರಶ್ನೆ ಮಾಡ್ತಾಳೆ. ಅವಳನ್ನ ತಪ್ಕೊಂಡು ಶ್ರಾವಣಿ ಅಳೋದಕ್ಕೆ ಶುರು ಮಾಡ್ತಾರೆ. ಸತ್ತೋಗಿರುವ ಶ್ರಾವಣಿ ಅಮ್ಮ ನಂದಿನಿ ಅಲ್ಲಿ ಹೇಗೆ ಕಾಣಿಸ್ಕೊಳ್ತಾರೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಾಗಿದೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.